ಇಪ್ಪತ್ತು ವರ್ಷದ ಮರಗಳು ಎಪ್ಪತ್ತು ಮರಗಳಿದ್ದಾವೆ. ಅದರಲ್ಲಿ ಹತ್ತು ಮರಕ್ಕೆ ಮಾತ್ರ ನಾನು ಈ COCOMAX trial ಮಾಡಿದೆ. ಭಾಳ ವೀಕ್ ಇದ್ದಂಥ ಮರಗಳೆಲ್ಲ ಚೆನ್ನಾಗಾಗಿದೆ. ಕಾಯಿಗಳು ಒಳ್ಳೆ ಗಾತ್ರ ಬಂದಿದೆ. ಎಳ್ನೀರು ಕಾಯಿ ಎಲ್ಲ ಒಳ್ಳೆ ಗಾತ್ರವಾಗಿ ಬಂದಿದೆ. ನಮಸ್ತೆ, ಪುಷ್ಪರಾಜ್ ಅಂತ, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಎಚ್ರಂಗಾಪುರ ಗ್ರಾಮದಲ್ಲಿ ಒಂದು ಹತ್ತು ಎಕರೆ ಜಮೀನಿದೆ. ಅದು ನಾನು ಸಿವಿಲ್ ಕಾಂಟ್ರಾಕ್ಟ್. ನಾನು ಇದೊಂದು ಹತ್ತು ಎಕರೆ ಜಮೀನು ನೋಡೋಕ್ಕಾಗಿ ವಾರಕ್ಕೆ ಮೂರು ನಾಲ್ಕು ದಿನ ಬರ್ತೀನಿ. ಮನೆಯಿಂದ ಒಂದು ಹದಿನೈದು ಕಿಲೋಮೀಟ್ರ್ ಡಿಸ್ಟೆನ್ಸು ಬರ್ತೀನಿ. ಇಲ್ಲಿ ಜನ ಇದ್ದಾರೆ, ಮಾಡ್ತಾ ಇರ್ತಾರೆ ಕೆಲಸಗಳು, ನೀರು ಇವೆಲ್ಲ ನಿರ್ವಹಣೆ ಮಾಡ್ಕೋತಾರೆ. ಬೋರ್ ವಾಟ್ರ್ ಡ್ರಿಪ್ಪು ಮಾಡಿದ್ದೀವಿ. ನಾನು ಈಗ ಜಮೀನಲ್ಲಿ ಅಡಿಕೆ ತೋಟ, ತೆಂಗು, ಬಾಳೆ, ಕಾಫಿ, ಕೊಕ್ಕೋ ಇವೆಲ್ಲ ಬೆಳೆದಿದ್ದೀವಿ. ಎರೆಹುಳ ತೊಟ್ಟಿನೂ ಮಾಡಿಕೊಂಡು ಎರೆಹುಳ ಗೊಬ್ಬರನೂ ಮಾಡ್ಕೋತಿದ್ದೀವಿ. ನಾನು ಅಡ್ವರ್ಟೈಸಲ್ಲಿ ನೋಡಿದ್ದೆ A P K S Organics COCOMAX ಅಂತ. ತೆಂಗಿನ ಮರಕ್ಕೆ ಬೇಕನ್ನಿಸ್ತು. ಫೋನ್ ಮಾಡಿದಾಗ ಟ್ರಯಲ್ ನೋಡೋಣ ಅಂತ ಒಂದೊಂದು ಲೀಟ್ರೇ ತರಿಸ್ಕೊಂಡೆ. ಒಂದು ಮರಕ್ಕೆ ಹಂಡ್ರೆಡ್ ಎಮ್ ಎಲ್ಗೆ ಒಂದು ಲೀಟ್ರ್ ನೀರು ಮಿಕ್ಸ್ ಮಾಡಿ ಹಾಕಂಥದ್ದು. ಈ ಥರ ಒಂದು ಹತ್ತು ಮರಕ್ಕೆ ನಾನು ಟ್ರಯಲ್ ಮಾಡಿ ನೋಡಿದೆ. ನನ್ನವು ದೊಡ್ಡ ಮರಗಳು ಇಪ್ಪತ್ತು ವರ್ಷದ್ದು ಎಪ್ಪತ್ತು ಮರ ಇದೆ. ಅದು ಫಸ್ಲು ಮೂರು ವರ್ಷದಿಂದ ಯಾಕೋ ವೀಕ್ ಇದೆ, ಭಾಳ ಫಸಲೇ ಬರ್ತಾ ಇರಲಿಲ್ಲ. ಹಂಗಾಗಿ ಇದನ್ನು A P K S Organics ಕೋಕೋಮ್ಯಾಕ್ಸನ್ನು ನೋಡಿ ಆಮೇಲೆ ಫೋನ್ ಮಾಡಿ ಅವರು ಒಂದು ಲೀಟ್ರ್ ಸಪ್ಲೈ ಮಾಡಿದ್ರು. ಅದನ್ನು ಹಾಕ್ತಾ ಬಂದೆ. ಈಗ ಹೆಚ್ಚು ಕಡಿಮೆ ಒಂಬತ್ತು ತಿಂಗಳು ಆಯ್ತು. ಈಗ ಪ್ರತಿ ತಿಂಗಳು ನೂರು ಎಮ್ ಎಲ್ನಂತೆ ಹಾಕ್ತಾಯಿದ್ದೀನಿ. ಪರವಾಗಿಲ್ಲ ಗ್ರೋತ್. ನಾನೇನು ಹತ್ತು ಮರಕ್ಕೆ ಹಾಕಿದ್ದೆ, ಬೇರೆ ಮರ ಅರವತ್ತು ಮರನೂ ನೋಡಿದ್ರೆ ಅದಕ್ಕಿಂತನೂ ಈ ಹತ್ತು ಮರ ಚೆನ್ನಾಗಿದೆ. ಇದು ಫಸ್ಲಿದೆ. ಆಮೇಲೆ ಹುಳ ಹೊಡೆದು ಸಾಯಂಥ ಪರಿಸ್ಥಿತಿ ಒಂದು ಮೂರ್ನಾಲ್ಕು ಮರ ಆಗಿತ್ತು. ಅದನ್ನೆಲ್ಲ ವೀಡಿಯೋ ಮಾಡಿದ್ದಾರೆ. ಅದು ವೀಡಿಯೋ ಮಾಡಿ ಕಳಿಸಿದ್ದೆ ನಾನು. ಅದಕ್ಕೆ ತಕ್ಕಂತೆ ಇದು ಚೆನ್ನಾಗಿ ರಿಕವರಿ ಆಗಿದೆ. ಅದನ್ನೆಲ್ಲ ರಿಕವರಿ ಆಗಿದೆ. ಈಗ ಚೆನ್ನಾಗಿ ಬರ್ತಾಯಿದೆ ಪ್ರಾಡಕ್ಟ್. ಹೂ ಬಿಟ್ಟಿದೆ ಚೆನ್ನಾಗಿ, ಫಸ್ಲಿದೆ. ಅದರಲ್ಲಿ ಇಪ್ಪತ್ತು ವರ್ಷದ ಮರಗಳು ಎಪ್ಪತ್ತು ಮರಗಳಿದ್ದಾವೆ. ಅದರಲ್ಲಿ ಹತ್ತು ಮರಕ್ಕೆ ಮಾತ್ರ ನಾನು ಈ COCOMAX trial ಮಾಡಿದೆ. ಭಾಳ ವೀಕ್ ಇದ್ದಂಥ ಮರಗಳೆಲ್ಲ ಚೆನ್ನಾಗಾಗಿದೆ. ಕಾಯಿಗಳು ಒಳ್ಳೆ ಗಾತ್ರ ಬಂದಿದೆ. ಎಳ್ನೀರು ಕಾಯಿ ಎಲ್ಲ ಒಳ್ಳೆ ಗಾತ್ರವಾಗಿ ಬಂದಿದೆ. ಈ ಮರದಲ್ಲಿ ನೋಡ್ತಾ ಇದ್ರಲ್ಲ, ಈ ಮರದಲ್ಲಿ ಕಾಂಡ ಎಲ್ಲ ಹುಳ ತಿಂತಾ ಇತ್ತು. ಅದನ್ನು ನಾವು ಹೊರಗಡೆ ಮೆಟರೈಸಮ್ ಪೌಡ್ರ್ ಅಪ್ಲೈ ಮಾಡಿ, ಆಮೇಲೆ ಹಸುವಿನ ಗಂಜಲ ಎಲ್ಲ ಅಪ್ಲೈ ಮಾಡಿ, ಅದನ್ನು ಕೆತ್ತಿ ಒಳಗೆಲ್ಲ ಪೌಡ್ರೆಲ್ಲ ಹಾಕಿ ಕೆಳಗಡೆ ಎಲ್ಲ ಮ್ಯಾನ್ಯೂರ್ಗಳು ಕೊಟ್ಟು ಕೋಕೋಮ್ಯಾಕ್ಸು ಕೊಟ್ಟಿದ್ರಿಂದ ಚೆನ್ನಾಗಿ ಬಂತಿದೆ ಗಿಡ. ಸಾಯಂತ ಮರಗಳು ಚೆನ್ನಾಗಿ ಆಗ್ತಾಯಿದೆ. ಒಂದು ನಾಲ್ಕು ಮರ ಚೆನ್ನಾಗಿ ಆಗ್ತಾಯಿದೆ.